ನಮಸ್ಕಾರ, ಇದು ten ton crane L T ಡ್ರೈವ್ದು control relay work ಆಗ್ತಾ ಇರಲಿಲ್ಲ ಎನ್ ಸಿ. ಇದು ಕಂಟ್ರೋಲ್ ಡ್ರೈವ್ ಬಂದಿರ್ತಕ್ಕಂಥದ್ದು. S P, S T P, S T R incoming control drive ಇಲ್ಲಿಂದ ರಿಲೇಗೆ. ಇದು control relay N C work ಆಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ರಿಪ್ಲೇಸ್ ಮಾಡಿದೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇದು ಎನ್ ಸಿ ಎನ್ ಸಿಯಿಂದ ಹೋಗ್ತಾ ಇದೆ ಇಲ್ಲಿಗೆ ಡ್ರೈವಿಗೆ. S T R, S T P R ಇದು control M C B two pole, twenty four D C voltage control. ಇಲ್ಲಿಂದ ಡ್ರೈವಿಗೆ ಕಂಟ್ರೋಲ್ ಹೋಗ್ತಾ ಇದೆ. ರಿಪ್ಲೇಸ್ ಮಾಡಿದೆ ಇವಾಗ. ರಿಲೇ ರಿಲೇ ಪ್ರಾಬ್ಲಮ್ ಇತ್ತು, ಎನ್ ಸಿ ಹೋಗಿತ್ತು. ಸೊ ನೋಡಿ ಕಲ್ತ್ಕೋಬೋದು, ಹೊಸಬರಿಗೆ ಒಳ್ಳೆಯದು ಅವಕಾಶ ಇದೆ. ಬೇಕಂದರೆ ಹೆಚ್ಚಿನ ವಿಡಿಯೋಗೆ.